ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಮ್ರಿ ಬರ್ರಿ. ಇವತ್ತಿಂದ ರೆಸಿಪಿ ಏನಂತ ನೋಡ್ಕೊಂಬರನ್ರಿ. ಟೈಮ್ ಬಂದು ಎಂಟು ಗಂಟೆ ರೀ. ಲೈಟ್ ಹೋಗಿತ್ರಿ, ಈಗ ಬಂತು ನೋಡ್ರಿ. ಬಂದು ಬಾಂಡಿನೆಲ್ಲ ತಿಕ್ಕಿದ್ರಿ, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕಸ ಗುಡಿಸಿ ಒಂದು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ರಿ. ಮಳೆ ಹೊಂಟಿತ್ರಿ ಹೊರಗೆ, ಹಾಗಾಗ್ಬಿಟ್ಟು ಸುಮ್ಮನೆ ಫೋನ್ ನೋಡ್ಕೊತ ಕುಂತಿದ್ರಿ. ಭಾಳ ಚಳಿ ಇಡ್ಲತ್ತ ನೋಡ್ರಿ ಫ್ರೆಂಡ್ಸ. ಈಗ ಎಂಟು ಹದಿನೈದು, ಅಡುಗೆ ಮಾಡ್ಬೇಕು ನೋಡ್ರಿ. ಏನು ಮಾಡಬೇಕಪ್ಪ ಅಂತಂದ್ರೆ ಮಿಕ್ಸ್ ಬದ್ನೆಕಾಯಿ ಆಲೂಗಡ್ಡೆ ಮಿಕ್ಸ್ ಪಲ್ಯ ಮತ್ತು ಅದ್ರ ಜೊತೆ ಪೂರಿ ರೀ, ಪೂರಿ ಮತ್ತು ಅನ್ನ ರೀ. ಇಷ್ಟು ಮಾಡ್ಬೇಕು ನೋಡ್ರಿ. ಬರ್ರಿ, ನಿಮ್ಮ ಜೊತೆನ ಅದ ಶೇರ್ ಮಾಡ್ಕೋತೀನಿ ರೀ. ಯಾವ ರೀತಿಯಾಗಿ ಮಾಡ್ತೀನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ ನೋಡ್ತೀರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ನಿಮ್ಮ ಸಪೋರ್ಟು ತುಂಬ ಮುಖ್ಯ ಅಂತ ಹೇಳ್ತೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ವಿಡಿಯೋನ ಹೆಂಗೆ ಏನು ದಿನಚರಿ ತೋರಿಸ್ತೀನಂತ ನಿಮ್ಮ ಜೊತೆ ಹಂಚ್ಕೋತೀನಿ ರೀ. ಇವತ್ತು ಶನಿವಾರ ರೀ, ನಾಳೆ ಸಂಡೇ ಫುಲ್ ರಜೆ ರೀ. ಲೇಟಾಗಿ ಹೇಳೋದು ನೋಡಿರಿ ಫ್ರೆಂಡ್ಸ. ಟೈಮ್ ಹೆಂಗೆ ಹೋಗುತ್ತಾ ಅಂತಲೇ ಗೊತ್ತಾಗಂಗಿಲ್ಲ ರೀ. ನೋಡೋಣ ರೀ ಬರ್ರಿ, ನಾಳೆದು ನಾಳೆ.
ಇಲ್ಲಿ ನೋಡಿರಿ ಫ್ರೆಂಡ್ಸ, ನಾನು ಪೂರಿ ಮಾಡ್ಲತ್ತೀನಿ ರೀ. ಪೂರಿ ಮಾಡ್ಲಕ್ಕ ಇಷ್ಟು ಗೋಧಿ ಹಿಟ್ಟು ತೊಗೊಂಡು ನೋಡಿರಿ. ಗೋಧಿ ಇಷ್ಟು ಹಿಟ್ಟು ತೊಗೊಂಡೀನಿ ರೀ ನಾನು. ಒಂದು ಬೌಲಿಂದ ಒಂದು ಒಂದೂವರೆ ಬೌಲ್ ಅದು ನೋಡಿರಿ. ಎಷ್ಟು ತೊಗೊಂಡು ನೋಡಿರಿ ಫ್ರೆಂಡ್ಸ. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ತೀನಿ ರೀ. ಜಾಸ್ತಿ ಹಾಕೊಂಬಲ್ರಿ, ಒಂದು ಸ್ವಲ್ಪ ಹಾಕೋತೀನಿ ನೋಡಿರಿ, ಸಾಕ್ರಿ ಇಷ್ಟು. ಒಂದು ಅರ್ಧ ಬೌಲು ಮೈದಾ ಹಿಟ್ಟು ತೊಗೊಂಡೀನಿ ರೀ ನಾನು. ಯಾವಾಗ ಭೀ ತೊಗೊಂಬಲ್ರಿ, ಬರೀ ಗೋಧಿ ಹಿಟ್ಟಿಂದೇ ಮಾಡ್ತಿದ್ದೆ. ಮೊನ್ನೆ ಒಂದು ಸರಿ ನೋಡಮ್ಮಿ ಮೈದಾ ಹಿಟ್ಟಿಂದ ಮಾಡಮಂತ ಒಂದು ಸರಿ ಮೈದಾ ಹಿಟ್ಟಿಂದ ಮಾಡಿದ್ರಿ. ಮೈ ಇದಕ್ಕಿಂತ ಗೋಧಿ ಹಿಟ್ಟಿನ ಮೈದಾ ಹಿಟ್ಟಿನಕ್ಕಿಂತ ಗೋಧಿ ಹಿಟ್ಟಿಂದೇ ಚಲೋ ಆಗ್ತವೆ ಅಂತ ಹೇಳ್ಬೋದು ರೀ. ತಿನ್ಲಕ್ಕೂ ಮಸ್ತ್ ಟೇಸ್ಟ್ ಇರ್ತಾವೆ ರೀ. ಈಗ ನೋಡಿರಿ, ಒಂದು ಸ್ವಲ್ಪ ಉಪ್ಪು ಹಾಕೊಲತ್ತೀನಿ ರೀ ನಾನು. ಹಿಟ್ಟಿನಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ರೀ. ಮತ್ತೆ ಏನೂ ಹಾಕಂಗಿಲ್ಲ ನೋಡಿರಿ ನಾನು, ಸೋಡಾ ಅದು ಇದು ಏನೂ ಹಾಕಲ್ಲ ರೀ. ಇಷ್ಟು ಹಾಕಿ ಈಗ ನಾನು ಚಲೋ ನಾದ್ಕೋತೀನಿ ನೋಡಿರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೊರಿ, ಒಂದೇ ಸರಿ ನೀರು ಹಾಕೊಳಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೋತೀನಿ ನೋಡಿರಿ.
ನೋಡಿರಿ, ಹಿಟ್ಟನ್ನು ನಾನು ಇಷ್ಟು ಸಾಫ್ಟಾಗಿ ನಾದ್ಕೊಂಡು ನೋಡಿರಿ ಫ್ರೆಂಡ್ಸ್. ಅದೊಂದು ಸ್ವಲ್ಪ ನೆನಿಲ್ರಿ. ಈ ಕಡೆ ನಾನು ಮಿಕ್ಸ್ ಭಾಜಿ ಪಲ್ಯ ಮಾಡ್ಲಕತ್ತೀನಲ್ರಿ. ಒಂದು ನಾಲ್ಕು ಬದನೆಕಾಯಿ ಮತ್ತು ಒಂದೆರಡು ಅಲ್ ಆಲೂಗಡ್ಡೆ, ಒಂದು ಟೊಮಟೊ, ಒಂದು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಕಡಿಪತ್ತ ನೋಡಿರಿ. ಮತ್ತೊಂದು ಸ್ವಲ್ಪ ಇದು ತೊಗೊಂಡೇನಿ ರೀ, ಬಟಾಣಿ, ಹಸಿ ಬಟಾಣಿ ಇರ್ತಾವಲ್ಲ ರೀ, ಅವು ತೊಗೊಂಡೀನಿ ನೋಡಿರಿ. ನಾನು ಹಿಟ್ಟು ನಾದ್ಕೊಂಡಿದ್ದ ಕಡೆಯಲ್ಲೇ ಮಾಡ್ಲಕತ್ತೀನಿ ನೋಡಿರಿ. ಅದ್ರಾಗ ಒಂದು ಸ್ವಲ್ಪ ನಾನು ಎಣ್ಣೆ ಹಾಕೀನಿ ರೀ, ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ ನೋಡಿರಿ. ನೀವು ನಿಮ್ಮ ಮೆಜರ್ಮೆಂಟ್ ತಕ್ಕಂಗೆ ನೀವು ತೊಗೋಬೋದು ರೀ. ಸಾಸಿವೆ ಜೀರಿಗೆ ಹಾಕಿ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಮತ್ತು ಉಳ್ಳಾಗಡ್ಡೆ ಹಾಕಿ ಒಂದು ಸ್ವಲ್ಪ ಟೊಮೆಟೊ ಹಾಕಿ ಫ್ರೈ ಮಾಡ್ಲತ್ತೀನಿ ನೋಡಿರಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆಯಾಗ ಕರಗ ತನಕ ನಾನು ಫ್ರೈ ಮಾಡ್ತೀನಿ ರೀ. ಮತ್ತು ಒಂದು ಚಿಟಿಕೆ ಅರ್ಶಿಣ ಹಾಕಿ ನೋಡಿರಿ. ಒಂದು ಸ್ವಲ್ಪ ಗರಂ ಮಸಾಲೆ ಮತ್ತು ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಪುಡಿ ಹಾಕಕತ್ತೀನಿ ರೀ. ಹಾಕಿಬಿಟ್ಟು ಚಲೋ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಈ ಕಡೆ ಒಂದು ಸ್ವಲ್ಪ ಚಿಕನ್ ಮಸಾಲೆ ಹಾಕೊಳತ್ತೀನಿ ರೀ ನಾನು.
ಚಿಕನ್ ಮಸಾಲೆ ನಾನು ಎಲ್ಲ ಭಾಜಿಗೂ ಉಪಯೋಗಿಸ್ತೀನಿ ಅಂತಲೇ ಹೇಳ್ತೀನಿ ನೋಡಿರಿ ಫ್ರೆಂಡ್ಸ. ಈ ಕಡೆ ಅಚ್ಚ ಖಾರದ ಪುಡಿ ಹಾಕೊಲತ್ತೀನಿ ರೀ. ಒಂದು ಸ್ವಲ್ಪ ಖಾರ ಆದ್ರಿ ಒಂದು ದೀಡ್ ಚಮಚ ಹಾಕೀನಿ ರೀ ನಾನು. ಹಾಕೊಂಡ್ಬಿಟ್ಟು ಚಲೋ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈಗ ನಾನು ಎಲ್ಲ ತೊಳ್ಕೊಂಡಿದ್ದಲ್ರಿ ತರಕಾರಿನ, ಆ ತರಕಾರಿಗಳನ್ನು ಈಗ ನಾನು ಹಾಕೋತೀನಿ ನೋಡಿರಿ ಫ್ರೆಂಡ್ಸ. ಹಾಕೊಂಡ್ಬಿಟ್ಟು ಚಲೋ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಸಖತ್ ಟೇಸ್ಟ್ ಆಗಿರ್ತದೆ ಅಂತಲೇ ಹೇಳ್ಬೋದು ರೀ ಮಿಕ್ಸ್ ಭಾಜಿ ಪಲ್ಯ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ, ನೋಡ್ಬೋದು ರೀ ಯಾವ ರೀತಿ ಕಾಣತ್ತದಂತ. ಒಂದು ಎರಡು ನಿಮಿಷ ಮುಚ್ಚಿಟ್ರಿ, ಆಮೇಲೆ ತೆಗೆದು ನೋಡಿರಿ ಫ್ರೆಂಡ್ಸ. ವಿಡಿಯೋ ಫಾಸ್ಟ್ ಹಾಕಿನಲ್ರಿ, ಹಂಗಾಗ್ಬಿಟ್ಟು ಅದು ನಿಮ್ಗೆ ಈಗ ಮುಚ್ಚಿ ಈಗ ತೆಗ್ದಂಗೆ ಅನಿಸ್ಲತ್ತದ ರೀ. ಒಂದೆರಡು ನಿಮಿಷ ಇಟ್ಟು ಆಮೇಲೆ ಎಣ್ಣೆ ಎಲ್ಲ ಮೇಲೆ ತೇಲಿದ ಮೇಲೆ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕಿ ಶೇಂಗದ ಪುಡಿನ ಹಾಕೋತೀನಿ ನೋಡಿರಿ ನಾನೀಗ. ಶೇಂಗದ ಪುಡಿ, ಈ ಶೇಂಗಾ ಎಳ್ಳು ಎರಡು ಇದು ಮಾಡಿಕೊಂಡೆ ಹಾಕೊಂಡು ನೋಡಿರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ ಫ್ರೆಂಡ್ಸ. ಹಾಕೊಂಡಾದ್ಮೇಲೆ ಈ ಕಡೆ ನಾನು ಪೂರಿ ಮಾಡೋಕೆ ಹಿಟ್ಟು ಈ ಇಷ್ಟು ನಾದ್ಕೊಂಡು ನೋಡಿರಿ. ನಮ್ಮಿಬ್ಬರಿಗೆ ಇಷ್ಟು ಸಾಕ್ರಿ, ಅದ್ರಾಗ ಇನ್ನೂ ಉಳಿತಾವೆ ನೋಡಿರಿ ಫ್ರೆಂಡ್ಸ. ನಮ್ಮ ಮನೆಯವರು ಅಷ್ಟೊಂದು ಏನು ಇದು ತಿನ್ನಂಗಿಲ್ಲ ರೀ ಇಷ್ಟಪಟ್ಟು. ನಮ್ಮ ಮತ್ತು ಹಂಗೆ ಎಣ್ಣೆ ದಿನ್ಸಲ್ರಿ, ನೈಟ್ ಟೈಮು ಜಾಸ್ತಿ ತಿನ್ನೋಕ್ಕಾಗಂಗಿಲ್ಲ, ಹಾಗಾಗ್ಬಿಟ್ಟು ರೈಸ್ ಜಾಸ್ತಿ ತಿನ್ನೋದು ನಾವಿಬ್ಬರು. ಈ ಕಡೆ ನಾನು ಪೂರಿ ಲಟ್ಟಿಸ್ಕೊಲತ್ತೀನಿ ನೋಡಿರಿ ಫ್ರೆಂಡ್ಸ. ತೆ ಜಾಸ್ತಿ ತೆಳಗೂ ಇರಬಾರ್ದು, ಜಾಸ್ತಿ ದಪ್ಪನೂ ಇರಬಾರ್ದು ರೀ. ಆ ಸೈಜಲ್ಲಿ ನಾನು ಪೂರಿನ ಲಟ್ಟಿಸ್ಕೊತೀನಿ ನೋಡಿರಿ. ಎಲ್ಲ ಲಟ್ಟಿಸ್ಕೊಂಡ್ಬಿಟ್ಟು ಒಂದೇ ಸರಿ ನಾನು ಕರಿತೀನಿ ರೀ ಫ್ರೆಂಡ್ಸ. ಆದ್ರೆ ಅಲ್ಲೇ ಲಟ್ಟಿಸ್ಕೊಂಡು ಅಲ್ಲೇ ಕರೆದ್ರೆ ಇನ್ನೂ ಭಾಳ ಸಖತ್ತಾಗಿ ಉಬ್ತಾವಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಲಟ್ಟಿಸ್ಕೊಳಕ್ಕೆ ಜಾಗ ಇಲ್ಲರಿ ಕಿಚನ್ ಕಟ್ಟಿ ಮೇಲೆ. ಹಾಗಾಗಿ ನಾನು ಕೆಳಗೆ ಲಟ್ಟಿಸಿ ಮ್ಯಾಲೆ ಒಂದು ಒಂದು ತೊಗೊಂಡು ಕರ್ಕೊಬೋದು ಅಂತ ನಾನಿಲ್ಲಿ ಲಟ್ಟಿಸ್ಕೊಲತ್ತೀನಿ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಈಗಂತೂ ಎಲ್ಲ ರೆಡಿ ಆಗ್ಯಾವ ನೋಡಿರಿ ಫ್ರೆಂಡ್ಸ. ಈಗ ಎಣ್ಣೆ ಕರ್ಕೊತೀನಿ ರೀ ಎಣ್ಣೆಗ. ಬರ್ರಿ ನೋಡ್ಬೋದು ರೀ ಪಲ್ಯ ಅಂತೂ ರೆಡಿ ಆಗ್ಯದ್ರಿ. ಆಲೂಗಡ್ಡಿನೂ ಕುದ್ದಾವ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಸಖತ್ತಾಗಿ ಎಷ್ಟು ಮಸ್ತಾಗಿ ಬಂದದಂತ. ನಾನು ಒಂದು ಸ್ವಲ್ಪ ಗ್ರೇವಿ ಥರ ಇಟ್ಟೀನಿ ರೀ ಅನ್ನಕ್ಕೂ ಬರಬೇಕಂತ. ಈ ಕಡೆ ನಾನೀಗ ನೋ ಎಣ್ಣೆ ಇದು ಅದು ಪಲ್ಯ ಎಲ್ಲ ತೆಗೆದ್ಬಿಟ್ಟು ಅದೇ ಕಡೆದಾಗ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡಿನಿ ರೀ. ಎಣ್ಣೆ ಹಾಕೊಂಡ್ಬಿಟ್ಟು ಈಗ ಪೂರಿ ಕರ್ಕೊಲತ್ತೀನಿ ನೋಡಿರಿ ಫ್ರೆಂಡ್ಸ. ಪೂರಿ ಎಷ್ಟು ಚಲೋ ಹೊಂಟವ ಅಂತ ನೋಡ್ಬೋದು ರೀ. ಸಾಫ್ಟಾಗಿ ಮಸ್ತ್ ಬಂದವು ನೋಡಿರಿ ಫ್ರೆಂಡ್ಸ. ಅವು ಒಂದು ಸ್ವಲ್ಪ ನಾನು ಲಟ್ಟಿಸ್ಬಿಟ್ಟು ಒಂದು ಸ್ವಲ್ಪ ಇಟ್ಟಿನಲ್ರಿ, ಹಾಗಾಗಿ ಜಾಸ್ತಿ ದಪ್ಪ ಉಬ್ಬಿಲ್ಲ ನೋಡ್ರಿ. ಇಲ್ಲ ಅಂತಂದ್ರೆ ಸಖತ್ ಉಬ್ತಾವ್ರಿ. ಮತ್ತೊಂದು ವೀಡಿಯೋದಲ್ಲಿ ಆದ ನೀವು ಹೋಗಿ ನೋಡ್ಬೋದು. ಬರೀ ಗೋಧಿ ಹಿಟ್ಟಿಂದೇ ಮಾಡಿದ್ರಿ, ಅಷ್ಟು ಮಸ್ತಾಗಿ ಉಬ್ಬಿವ್ರಿ. ಇವು ನಾನು ಲಟ್ಟಸ್ ಇಟ್ಟಿನಲ್ರಿ, ಗಾಳಿಗೆ ಒಂದು ಸ್ವಲ್ಪ ಆರಿದಂಗೆ ಆಗ್ಯಾವ. ಆದರೂ ನೋಡ್ಲಕ್ಕ ಕಣ್ಣಿಗೆ ಕಡಕ್ ಕಪ್ಲೆ ಕಾಣತ್ತೀವ್ರಿ. ಅದ್ರ ಮೆತ್ತಗೆ ಸಾಫ್ಟಾಗಿ ಬಂದೀವಿ ನೋಡ್ರಿ. ನಮ್ಮ ಮನೆಯವರು ಒಂದು ಸ್ವಲ್ಪ ಲೇಟ್ ಮಾಡೇ ಬಂದ್ರು ರೀ ಊಟ ಮಾಡೋಕೆ. ನೋಡ್ಬೋದು ರೀ ಚಲೋ ಹೊಂಟವ ನೋಡ್ರಿ. ಅಂದ್ರೂ ಇದು ಮೈದಾ ಹಿಟ್ಟಿನಕ್ಕಿಂತ ಗೋಧಿ ಹಿಟ್ಟಿನ ಟೇಸ್ಟಾಗಿ ಬರ್ತಾವಂತ ಹೇಳ್ಬೋದು ರೀ. ನೋಡಿರಿ ಇಷ್ಟು ಮಾಡಿ ನೋಡಿರಿ ನಾನು ಪೂರಿ ಎಷ್ಟು ಮಸ್ತಾಗಿ ಬಂದವಂತ ನೋಡ್ಬೋದು ರೀ. ಸಾಫ್ಟ್ ಆಗವ್ರಿ, ನೋಡಿದ್ರೆ ಎಷ್ಟು ಕಡಕ ಅಂದಂಗೆ ಕಾಣ್ತದ ನೋಡ್ಬೋದು ರೀ ನೀವು ಇಲ್ಲಿ ಸಾಫ್ಟಾಗಿ ಮೆತ್ತಗೆ ಬಂದವು ನೋಡಿರಿ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗೊಳಗೆ.